ವಿಭೂತಿ ಬೆರಳಲಿ ಪರಶಿವ ಕಾಣತಾನ, ಬಸವನ ಕೈ ಮಾಡಿ ಕರಿತಾನ, ಬಸವನ ಕೈ ಮಾಡಿ ಕರಿತಾನ. ವಿಭೂತಿ ಮಹಿಮಾ ಹಗರಿಲ್ಲ ಕೇಳಿರಿ ಹೇಳ್ತಾರ ಬಲ್ಲವರು. ಗೋವು ಮಾತೆಯ ಆಸಗನಿ ಒಳಗ ಹುಟ್ಟಿದ ಅಂಗಾರ. ವಿಭೂತಿ ಮಹಿಮಾ ಹಗರಿಲ್ಲ ಕೇಳಿರಿ ಹೇಳ್ತಾರ ಬಲ್ಲವರು. ಗೋವು ಮಾತೆಯ ಆಸಗನಿ ಒಳಗ ಹುಟ್ಟಿದ ಅಂಗಾರ. ಗೋವು ಮಾತೆಯ ಆಸಗನಿ ಒಳಗ ಹುಟ್ಟಿದ ಅಂಗಾರ. ಧರಿಸಿದ ಹಣೆಯಲ್ಲಿ ಗಟ್ಟಾರ ಆದಂಗ ಶಿವನ ಸಾಕ್ಷಾತ್ಕಾರ. ಏನಂತ ಹೇಳಲಿ ವಿಭೂತಿ ಮಹಿಮಾ ಬಾಳೆಲ್ಲ ಬಂಗಾರ. ಭಕ್ತರ ಹಣಿ ಮ್ಯಾಲೆ ಸಿಂಗೋ ಕಾಯಕವೇ ಕೈಲಾಸ ಎಂದು ಬಸವನ ಹೇಳ್ಯಾರ. ತ್ರಿಕಾಲದಲ್ಲಿ ಶಿವಪೂಜೆ ಮಾಡಿ ನಿತ್ಯ ಅಂದಾರ. ಕಾಯಕವೇ ಕೈಲಾಸ ಎಂದು ಬಸವನ ಹೇಳ್ಯಾರ. ತ್ರಿಕಾಲದಲ್ಲಿ ಶಿವಪೂಜೆ ಮಾಡಿ ನಿತ್ಯ ಅಂದಾರ. ಭಕ್ತ ವತ್ಸಲ ಭಗವಂತ ಮೈ ತುಂಬ ಭಕ್ತ ಹಸಗೊಂಡ. ಭಕ್ತ ವತ್ಸಲ ಭಗವಂತ ಮೈ ತುಂಬ ಭಸ್ಮ ಹಸಗೊಂಡ. ಆಯ ಕಾಲಕ ಹುಟ್ಟಿ ಬರ್ತಾನ ಹೊಸ ರೂಪ ಹೊತ್ತಗೊಂಡ, ಹೊಸ ರೂಪ ಹೊತ್ತಗೊಂಡ. ಭಕ್ತಿಲೆ ದುಡಿದರ ಬಂಗಾರದ ಕನ ಕೈಯಾಗ ಹಿಡ್ಕೊಂಡ. ಸಂಗಮ ದೇವನ ಮಹಿಮೆ ಏನಂತ ಹೇಳಲಿ ತಿಳ್ಕೊಂಡ, ನಾನು ಏನಂತ ತಿಳ್ಕೊಂಡ. ಮೂರು ಪಟ್ಟು ಆಯುಭೂತಿ ಒಳಗ ಸಂಗಯ್ಯ ಇರ್ತಾನ. ಮೂರು ಪಟ್ಟು ಆಯುಭೂತಿ ಒಳಗ ಸಂಗಯ್ಯ ಇರ್ತಾನ. ಹಣೆ ಮ್ಯಾಲೆ ಹಚ್ಚಿದ ವಿಭೂತಿ ಬೆರಳಲ್ಲಿ ಪರಶಿವ ಕಾಣತಾನ, ಪರಶಿವ ಕಾಣತಾನ. ಬಸವನ ಕೈ ಮಾಡಿ ಕರಿತಾನ, ಬಸವನ ಕೈ ಮಾಡಿ ಕರಿತಾನ. ಕೂಡಲ ಸಂಗಮದ ಉದ್ಭವ ಲಿಂಗದ ಪ್ರಕಾಶವಂಬೆಳಕ ಮಿರಿ ಮಿರಿ ಮಿಂಚತೈತಿ ನೋಡಿರಿ ಮೂರು ಲೋಕಕ್ಕ. ಕೂಡಲ ಸಂಗಮದ ಉದ್ಭವ ಲಿಂಗದ ಪ್ರಕಾಶವಂಬೆಳಕ ಮಿರಿ ಮಿರಿ ಮಿಂಚತೈತಿ ನೋಡಿರಿ ಮೂರು ಲೋಕಕ್ಕ.
ಅಂಧಕಾರದ ಅಜ್ಞಾನ ಕಳಿತೈತಿ ಭಕ್ತರ ಬಾಳಾಕ. ಹಣೆ ಹಚ್ಚಿ ಲಿಂಗಕ್ಕ ನಮಸ್ಕಾರ ಮಾಡು, ಕಡಿಮಿಲ್ಲ ಭಾಗ್ಯಕ, ಕಡಿಮಿಲ್ಲ ಭಾಗ್ಯಕ. ಸಂಗಯ್ಯನ ಮಮಕಾರ ಇರುವಾಗ ಮತ್ತೇನೋ ಬೇಕ? ವಿಭೂತಿ ಹಚ್ಚಗೊಂಡ ಓಂ ನಮ ಶಿವಾಯನು ಈ ಜನ್ಮ ಸಾರ್ಥಕ. ಕೇಳಿರಿ ಈ ಜನ್ಮ ಸಾರ್ಥಕ, ಕೇಳಿರಿ ಈ ಜನ್ಮ ಸಾರ್ಥಕ. ಮೂರು ಪಟ್ಟು ವಿಭೂತಿ ಒಳಗ ಸಂಗಯ್ಯ ಇರ್ತಾನ. ಮೂರು ಪಟ್ಟು ವಿಭೂತಿ ಒಳಗ ಸಂಗಯ್ಯ ಇರ್ತಾನ. ಹಣೆ ಮ್ಯಾಲೆ ಹಚ್ಚಿದ ವಿಭೂತಿ ಬೆರಳಲ್ಲಿ ಪರಶಿವ ಕಾಣತಾನ. ಬಸವನ ಕೈ ಮಾಡಿ ಕರಿತಾನ, ಬಸವನ ಕೈ ಮಾಡಿ ಕರಿತಾನ, ಬಸವನ ಕೈ ಮಾಡಿ ಕರಿತಾನ. ಶರಣು ಶರಣಾರ್ಥಿ.